ಹಲೋ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ನಾನು ಕಟಿಂಗ್ ವಿಡಿಯೋ ಹಾಕಿದ್ದೆ. ಸ್ಟಿಚಿಂಗ್ ಒಂದು ಸಿಂಪಲ್ ಥ್ರೆಡ್ ಪೈಪಿಂಗ್ ಮಾಡೋದನ್ನು ಹಾಕಿದ್ದೆ. ಅವ್ರು ಕೇಳ್ಕೊಂಡಿದ್ರು, ನೀವು ಫ್ರಂಟ್ ಪಾರ್ಟಲ್ಲಿ ಡಾಟ್ ಹೆಂಗೆ ಯಾವ ರೀತಿ ಹಿಡಿತೀರಾ, ನಾವು ಯಾವ ರೀತಿ ಯಾವುದೇ ರೀತಿ ನಾನು ಅವ್ರಿಗೆ ಕಮೆಂಟಲ್ಲೂ ಕೂಡ ಓಕೆ ಅಂತ ಹೇಳಿದ್ದೀನಿ, ತೋರಿಸ್ಕೊಡ್ತೀನಿ ಅಂತ. ಯಾವುದೇ ರೀತಿ ಹಿಡಿದ್ರು ಫ್ಲಾಟ್ ಆಗ್ತಾ ಇದೆಯಂತೆ, ಅಂದರೆ ಫ್ರಂಟಲ್ಲಿ ಡಾಟ್ ಹಿಡಿದಾಗ ಫ್ಲಾಟ್ ಆಗ್ತಾ ಇದೆ. ದಯವಿಟ್ಟು ಜಾಸ್ತಿ ಎದೆ ಸುತ್ತಳತೆ ಇದ್ದಾಗ ಇಲ್ಲೇನು ಡಾಟ್ ಹಿಡಿತೀರ ಈ ಪಾಯಿಂಟು ತುಂಬ ಜಾಸ್ತಿ ಹಿಡ್ಕೊಳ್ಳಿ, ಅಂದರೆ ಮೂರಿಂಚು, ಎರಡು ಮುಕ್ಕಾಲು ಮೂರು ಇಂಚುವರೆಗೂ ಹಿಡಿಬೋದು. ಅವಾಗ ಮಾತ್ರನೇ ನಿಮ್ಮದು ಕಪ್ಸು, ನಾವು ಇದನ್ನ ಎಷ್ಟು ಹಿಡಿತೀವೋ ಅಷ್ಟು ಕಪ್ ಸಿಗುತ್ತೆ. ಮತ್ತು ಇಲ್ಲೂ ಕೂಡ ಸಿಗುತ್ತೆ ಕಪ್ಸು ನಿಮಗೆ. ನೀವು ನಾನಿಲ್ಲಿ ಟೂ ತ್ರೀ ಡಾಟ್ಸ್ ಹಿಡಿತಿಲ್ಲ, ಈ ಕಡೆ ಸೈಡಲ್ಲಿ ಡಾಟ್ ಹಿಡಿತಿಲ್ಲ, ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಡಾಟ್ ಹಿಡಿದು ತೋರಿಸ್ತಾ ಇದ್ದೀನಿ. ಕಡಿಮೆ ಎಲ್ಲ ಹಿಡಿಯೋಕೆ ಹೋಗ್ಬಿಡಿ, ಒಂದು ಇಂಚ್ ಆ ಥರ ಎಲ್ಲ ಹಿಡಿಯೋಕೆ ಹೋಗ್ಬಿಡಿ. ಒಂದು ಇಂಚ್ ಹಿಡಿದಾಗ ನಿಮಗೆ ಫ್ಲಾಟೇ ಆಗೋದು, ನೀಟಾಗಿ ಕೂರಲ್ಲ. ಇಲ್ಲಿ ಫಸ್ಟು ನೋಡಿ ಏನು ಮಾರ್ಕ್ ಹಾಕೊಂಡಿದ್ದೀನಿ, ಕ್ಲೀನಾಗಿ ಮಾರ್ಕ್ ಹಾಕೊಂಡಿದ್ದೀನಿ. ಈ ರೀತಿ ಹಾಕೊಳ್ಳಿ. ಫಸ್ಟು ಮಾರ್ಕ್ ಹಾಕ್ಕೊಂಡು ನಾನಿಲ್ಲಿ ನೋಡ್ತಾ ಇರ್ಬೋದು ಸ್ಟಿಚ್ ಹಾಕೊಂಡಿದ್ದೀನಿ, ಅಂದರೆ ಮೇಯ್ನ್ ಬಟ್ಟೆ ಮತ್ತು ಲೈನಿಂಗು ಸೇರಿಸಿ ನೋಡಿ ಸ್ಟಿಚ್ ಮಧ್ಯದಲ್ಲಿ ನಾವು ಎಲ್ಲೆಲ್ಲಿ ಮಾರ್ಕಿಂಗ್ ಇದೆಯೋ ಅಲ್ಲೆಲ್ಲ ನಾನು ಕ್ಲೀನಾಗಿ ಸ್ಟಿಚ್ಚನ್ನು ಹಾಕೊಂಡ್ಬಿಟ್ಟಿದ್ದೀನಿ. ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಆಮೇಲೆ ರಿಮೂವ್ ಮಾಡ್ತೀನಿ. ನೀವು ಸಿಂಗಲ್ ಆಗಿ ಹಿಂಗೆ ಮಾಡೋಕ್ಕಾದ್ರೆ ಏನು ರಿಮೂವ್ ಮಾಡೋ ಅಷ್ಟೇ ಇರೋಲ್ಲ. ಈಗ ಏನು ಸ್ಟಿಚ್ ಇದೆಯೋ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಈಸಿ ಆಗುತ್ತೆ ನಿಮಗೆ. ಏನು ಇದಿರುತ್ತೆ ನೋಡಿ, ಕರೆಕ್ಟಾಗಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಡಾಟ್ ಹಿಡಿಬೇಕು ಅಂತ. ನೋಡಿ ಇಷ್ಟು ಡಾಟು ಈ ಪಾರ್ಟಲ್ಲಿ ಇಷ್ಟು ಡಾಟನ್ನು ಹಿಡೀರಿ. ಮತ್ತು ಲಾಸ್ಟಲ್ಲೂ ಕೂಡ ನೀವು ರಫ್ ಮಾಡೋದನ್ನು ಮರಿಬೇಡಿ, ಅಂದರೆ ಲಾಕ್, ರಫ್ ಅಂದರೆ ಲಾಕ್ ಅಂತೀವಿ, ಮಾಡಿ. ಆದಷ್ಟು ಶಾರ್ಪಾಗಿರಲಿ, ಚೂಪಾಗೆಲ್ಲ ಮಾಡೋಕ್ಕೋಗ್ಬೇಡಿ. ಇದಾಯಿತು. ಇದಾದಮೇಲೆ ನೋಡಿ ನೆಕ್ಸ್ಟ್ ಇಲ್ಲಿ ಇಟ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಇಟ್ಕೊಂಡು ನೀವು ಡಾಟನ್ನು ಹಿಡಿಬೇಕಾಗುತ್ತೆ. ಎಲ್ಲಿ ಕರೆಕ್ಟಾಗಿ ನೀವು ಮಾರ್ಕ್ ಹಾಕ್ಕೊಂಡಿರ್ತೀರ ನೋಡ್ಕೊಳ್ಳಿ. ಇಲ್ಲಿ ಬಂದು ನೀವು ಹಿಂಗೆ ಕಟ್ ಮಾಡಿ, ನೀವು ಕಟ್ ಮಾಡಲಿಲ್ಲ ಅಂದರೆ ಅದನ್ನು ಸೇರಿಸಿ ಏನಾದರೂ ಸ್ಟಿಚ್ ಹಾಕಿದ್ರೆ ನಿಮಗೆ ಇಲ್ಲಿ ಫ್ಲಾಟ್ ಆಗೋ ಚಾನ್ಸಸ್ ಇರುತ್ತೆ, ಕರೆಕ್ಟಾಗಿ ಬರೋಲ್ಲ. ನೋಡಿ ನಮಗೆ ಕಪ್ಸ್ ಎಷ್ಟು ಬೇಕಾಗಿತ್ತೋ ಅಷ್ಟು. ಈ ಇದರೊಳಗೆ ನಾವು ಜಾಸ್ತಿ ಕಪ್ಸ್ ಬೇಕು ಅಂದರೆ ಹಿಡ್ಕೊಳಕ್ಕಾಗೋದು. ಮತ್ತು ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ನೀವೇನು ಡಾಟ್ ಹಿಡಿತೀರಾ, ಈ ಪಾರ್ಟ್ ಹಿಡಿತೀರಾ, ಈ ಪಾರ್ಟ್ ಬಂದು ಹಿಂಗೆ ಇರಬೇಕು, ಮಿಷಿನ್ ಮೇಲೆ ಹಿಂಗೆ ಇರಬೇಕು. ಅವಾಗ ಮಾತ್ರನೇ ನಮ್ಮದು ಕರೆಕ್ಟಾಗಿ ಕಪ್ಸ್ ಏನಿರುತ್ತೆ ಅಲ್ಲಿ ಕರೆಕ್ಟಾಗಿ ಬರುತ್ತೆ. ನೀಟಾಗಿ ಇಟ್ಕೊಳ್ಳೋಣ ಇದನ್ನೂ, ಆ ಕಡೆ ಈ ಕಡೆ ಮಾಡ್ಕೊಬೇಡಿ. ಇದರಲ್ಲೂ ಇದನ್ನು ಕೂಡ ನಾನು ಹಾಫ್ ಇಂಚ್ಗೆ ಸ್ಟಿಚ್ ಹಾಕ್ತೀನಿ. ಅವಾಗ ಕಂಕ್ಲಲ್ಲಿ ಯಾವುದೇ ಒಂದು ರಿಂಕಲ್ಸ್ ಆ ಥರ ಏನು ಬರಲ್ಲ. ನೋಡಿ ಎಷ್ಟು ದೊಡ್ಡದಾಗಿ ಕಪ್ಸ್ ಅನ್ನೋದು ಬಂತು, ಫ್ಲಾಟ್ ಅಂತ ಆಗೋದೇ ಇಲ್ಲ. ದಯವಿಟ್ಟು ನೀಟಾಗಿ ಡಾಟ್ ಇಡ್ಸ್ಕೊಳ್ಳಿ, ಅವಾಗ ನಿಮಗೆ ಇದು ಬರಲ್ಲ. ನೋಡಿ ಇಲ್ಲೊಂದು ಸ್ವಲ್ಪ ಅಷ್ಟೇ, ತುಂಬ ಅಲ್ಲ, ಇಲ್ಲೊಂದು ಸ್ವಲ್ಪ ಇಲ್ಲಿ ನೋಡ್ತಾ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನಾನು ಡಾಟ್ ಆಲ್ರೆಡಿ ಹಿಡ್ದಿದ್ದೀನಿ.
ಎಷ್ಟು ನೀಟಾಗಿ ಶೇಪ್ ಇದೆ ಅಂದ್ಬಿಟ್ಟು ನೀವೇನಾದರೂ ಹಿಡಿದಾಗ ನಾನೇನು ಮೆಥಡನ್ನು ಫಾಲೋ ಮಾಡ್ತೀನಿ ಅದನ್ನು ಫಾಲೋ ಮಾಡಿ. ಇಲ್ಲ ಅಂದರೆ ಏನಾಗುತ್ತೆ, ಎಲ್ ಶೇಪ್ ಹಿಂಗೆ ಬಂದು ಹಿಂಗೆ ಬಂದ್ಬಿಟ್ಟಿರ್ತದೆ. ಆ ಥರ ಎಲ್ಲ ಬಂದಾಗ ನಿಮಗೆ ಚೆನ್ನಾಗಿರಲ್ಲ. ನೋಡಿ, ಈಗ ಇದು ನಮ್ಮದು ತೋಳು ಶೇಪಿಂಗ್ ಏನಿದೆ ಇಷ್ಟು ಬಂದರೆ ರೆಡಿ ಆಯಿತು ಅಂತ ಅರ್ಥ. ಈಗ ಈ ಕಡೆನೂ ಹಂಗೆ ತೋರಿಸ್ತೀನಿ ನೋಡಿ. ಇಲ್ಲೂ ಅಷ್ಟೇ, ಇಲ್ಲಿ ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಹಿಂಗೆ ಕರೆಕ್ಟಾಗಿ ಎಲ್ಲಿಗೆ ಬೇಕೋ ಅಲ್ಲಿಗೆ ಇಟ್ಕೊಂಡು ಹಿಂಗೆ ತೆಗೆದುಕೊಳ್ಳಿ. ಸ್ಟಾರ್ಟಿಂಗ್ ರಫ್ ಮಾಡಿ, ಆಮೇಲೂ ಕೂಡ ರಫ್ ಮಾಡಿ. ಅಂದರೆ ಎರಡೂ ಕಡೆ ನೀವು ಲಾಕ್ ಥರ ಮಾಡಬೇಕು, ಇಲ್ಲ ಅಂದರೆ ಸ್ಟಿಚ್ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡಿ, ಇದನ್ನು ಅಷ್ಟೇನೆ ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ. ನೋಡಿ, ನಮ್ದು ಏನು ಕಪ್ಸ್ ಬೇಕಾಗಿತ್ತು ಅದು ನೀಟಾಗಿ ರೆಡಿ ಆಯಿತು. ಪ್ರತಿಯೊಂದರಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಫಾಲೋ ಮಾಡಿ, ಅವಾಗಷ್ಟೇ ನಮ್ದು ನೀಟಾಗಿ ಬರೋದು. ನಾನು ಇಲ್ಲಿ ನೋಡ್ಕೊತಾ ಇದ್ದೀನಿ ನೋಡಿ, ಅಬ್ಸರ್ವ್ ಮಾಡಿ. ಇದು ನೀಟಾಗಿರಬೇಕು, ಇಲ್ಲಾಂದರೆ ಕಪ್ಸ್ ಕರೆಕ್ಟಾಗಿ ನಮಗೆ ಸಿಗಲ್ಲ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನಮ್ಮದು ನೋಡಿ ಕಪ್ಸ್ ಅನ್ನೋದು ಕರೆಕ್ಟಾಗಿ ಸಿಕ್ತು. ನೋಡಿ, ಇಲ್ಲೊಂದು ಚೂರು ಒಂದು ಸ್ವಲ್ಪ ಅಷ್ಟೇ, ತುಂಬ ಏನಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗಿರೋದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಅಂದರೆ ಹೋಗುತ್ತೆ ಅದು, ಸ್ಟಿಚ್ ಹಾಕ್ದಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲೊಂದು ಸ್ವಲ್ಪ ಶೇಪ್ ಹೋಯ್ತು, ಶೇಪನ್ನು ನೀಟಾಗಿ ಕೊಟ್ಕೊಳ್ಳೋಣ. ನೋಡಿ, ನಮ್ಮ ಇದೇನಿದೆ ಅದು ರೆಡಿ ಆಯಿತು. ಈ ರೀತಿ ಮಾಡ್ಕೊಳೋದ್ರಿಂದ ನಿಮಗೆ ನೀಟಾಗಿ ಕಪ್ಸ್ ಅನ್ನೋದು ಬರುತ್ತೆ, ಶೇಪ್ ಎಲ್ಲ ಕರೆಕ್ಟಾಗಿ ಕೂರುತ್ತೆ. ಇದನ್ನು ಅಷ್ಟೇ, ಏನು ಹಚ್ತೀವಿ ಬೆಡ್ ಪಟ್ಟಿ, ಬೆಡ್ ಪಟ್ಟಿನ ಹಿಂಗೆ ನೋಡ್ಕೊಳ್ಳಿ ನೀಟಾಗಿ. ಬೆಡ್ ಪಟ್ಟಿ ಹಚ್ಬೇಕಾದ್ರೂ ಅಷ್ಟೇ ನೋಡಿ, ಕೆಳಗಡೆ ಪಾರ್ಟು ಸ್ಟ್ರೈಟ್ ಇದೆ, ಮೇಲ್ಗಡೆದನ್ನೇ ಯಾವ ರೀತಿ ಕ್ರಾಸಾಗಿ ಇಟ್ಕೊಂಡಿದ್ದೀನಿ ಅಂತ. ದಯವಿಟ್ಟು ಸ್ಟ್ರೈಟ್ ಇಟ್ಕೊಂಡು, ನಾನು ಸ್ಟೂಡೆಂಟ್ ಫಸ್ಟ್ ಹಂಗೆ ಮಾಡ್ತಾ ಇದ್ದಿದ್ದು, ಸ್ಟ್ರೈಟ್ ಇಟ್ಕೊಂಡು ಸ್ಟಿಚ್ ಮಾಡಿಬಿಟ್ಟಿರೋರು ಅದು ಆ ಕಡೆ ಈ ಕಡೆ ಹೋಗ್ಬಿಡ್ತಿತ್ತು. ಈಗ ಹೇಳ್ಕೊಟ್ಟು ಹೇಳ್ಕೊಟ್ಟು ತುಂಬ ನೀಟಾಗಿ ಸ್ಟಿಚಿಂಗನ್ನು ಮಾಡ್ತಾರೆ, ಎಲ್ಲ ಪ್ರತಿಯೊಬ್ಬರು ಮಾಡ್ತಾರೆ. ಅಂದರೆ ಹೇಳ್ಬೇಕು ಅಂದರೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾ ಮುಖ್ಯ ಆಗುತ್ತೆ ನಮಗೆ ಬಟ್ಟೆ ಹೊಲಿಯೋದಕ್ಕೆ. ಇಲ್ಲ ಅಂದರೆ ಏನಾಗುತ್ತೆ, ಸ್ವಲ್ಪ ಪ್ರಾಕ್ಟೀಸ್ ಇಲ್ಲ ಅಂತ ಅಂದರೆ ಸ್ವಲ್ಪ ಏನಾಗುತ್ತೆ, ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ನಮ್ದು ಏನಿದೆಯೋ ಅದನ್ನು ಹಿಂಗೆ ತೊಗೊಂಬಂದು ಕೊಟ್ಕೊತಾ ಇದ್ದೀನಿ. ಇದು ಫ್ರಂಟು ನಾರ್ಮಲ್ಲು ಬ್ಯಾಕು ಬೋಟ್ ನೆಕ್ ಇರೋದ್ರಿಂದ ಫ್ರಂಟಲ್ಲಿ ನೆಕ್ಕಿನ ಅಗಲವನ್ನು ಜಾಸ್ತಿ ತಗೊಂಡಿದ್ದೀನಿ ನಾನು ಇದಕ್ಕೆ. ನೋಡಿ, ಯಾವುದೇ ಕಾರಣಕ್ಕೂ ಇದು ಬಟ್ಟೆ ಹೆಂಗೆ ಅಂದರೆ ಸ್ವಲ್ಪ ಎಳ್ದಂಗಾಗುತ್ತೆ. ನಾನು ಅದಕ್ಕೆ ಏನು ಮಾಡ್ತಾ ಇದ್ದೀನಿ, ಒಂದು ಸ್ವಲ್ಪ ಶ್ರಿಂಕ್ ಎಳ್ದಂಗಾಗುತ್ತೆ. ನಾನು ಒಂದು ಸ್ವಲ್ಪ ಶ್ರಿಂಕ್ ಮಾಡಿ ಕೊಡ್ತಾ ಇದ್ದೀನಿ ಬಟ್ಟೆಯನ್ನು. ಅಂದರೆ ಜಾಸ್ತಿ ಎಳಿಲಿಲ್ಲ, ಎಳೆದ್ರೆ ಇಲ್ಲಿವರೆಗೂ ಬರೋದದು. ಈ ಬಟ್ಟೆ ಇಲ್ಲಿವರೆಗೂ ಬರ್ತಾ ಇತ್ತು. ನಾನು ಹಂಗೆ ಎಳೆದು ಎಳೆದು ಹಂಗೆ ಸ್ವಲ್ಪ ಸ್ವಲ್ಪ ಲೂಸಿಂಗ್ ಥರ ಕೊಟ್ಟು ಕರೆಕ್ಟ್ ಮಾಡಿಕೊಂಡೆ. ದಯವಿಟ್ಟು ಅದೆಲ್ಲ ಚಿಕ್ಕ ಚಿಕ್ಕದೆಲ್ಲ ನೋಡ್ಕೊಳ್ಳಿ, ಕೆಲವು ಬಟ್ಟೆಗಳ ಮೇಲೂ ಡಿಪೆಂಡ್ ಆಗುತ್ತೆ. ಎಳೆದ್ಬಿಟ್ರೆ ನೀವೇನಾಗುತ್ತೆ, ಎಕ್ಸ್ಟ್ರಾ ಆಗಿಬಿಡುತ್ತೆ. ಆವಾಗ ಚೆನ್ನಾಗಿ ಶೇಪ್ ಆಗಿರ್ಬೋದು ಅಥವಾ ಎಳ್ಕೊಂಡಂಗೆ ಆಗೋದಾಗಿರ್ಬೋದು, ಅದೆಲ್ಲ ಆಗುತ್ತೆ. ನೋಡಿ, ಇದು ಬಂತು ನಮ್ಮದು. ಇಷ್ಟಾದಮೇಲೆ ಏನು ಮಾಡಬೇಕು, ಸೈಡಲ್ಲಿ ದಯವಿಟ್ಟು ಇದನ್ನು ಫಾಲೋ ಮಾಡಿ, ಸ್ಟ್ರೈಟ್ ಒಂದು ಲೈನ್ ಎಳ್ಕೊಳ್ಳಿ. ಯಾಕಂದರೆ ಇದು ಬಂದು ಉಬ್ಕೊಳ್ಳುತ್ತೆ ಬಟ್ಟೆ, ನೋಡ್ತಾ ಇರ್ಬೋದು. ಕೆಲವು ಕಾಟನ್ ಬಟ್ಟೆಯಲ್ಲಿ ಎಲ್ಲ ಬಟ್ಟೆಗೂ ನಾನು ಹೇಳೋದು ಈ ಥರ ಒಂದು ಸ್ಟಿಚ್ ಹಾಕ್ಕೊಳ್ಳಿ ಸೈಡ್ಗೆ ಅಂತಲೇ ಹೇಳ್ತೀನಿ. ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ನೋಡ್ಕೊಳ್ಳಿ. ನಾನು ಬೆರಳು ನೋಡ್ತಾ ಇರ್ಬೋದು, ಇಲ್ಲಿ ಹಿಂಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಲೂಸ್ ಹಾಕ್ಬಾರ್ದು ಅಲ್ಲಿ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನಿಲ್ಲ. ನೋಡಿ, ನಮ್ಮ ಏನು ಇದಿತ್ತು ಅದು ಕರೆಕ್ಟಾಗಿ ಬಂತು. ಈಗ ನಾವು ಇನ್ನೊಂದು ಕೂಡ ನೀಟಾಗಿ ಸ್ಟಿಚ್ ಮಾಡ್ತೀನಿ ನೋಡಿ. ಇನ್ನೊಂದು ಪಾರ್ಟು ಇದು ನೆಕ್ ಅಗಲ ಜಾಸ್ತಿ ತೊಗೊಂಡಿದ್ದೀವಿ, ಯಾಕಂದರೆ ಇದು ಬಂದು. ಮತ್ತು ಇನ್ನೊಂದು ಹೇಳಬೇಕು, ಇಲ್ಲಿ ನೀವು ನೆಕ್ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಈ ಕಡೆ ಬಂದಂಗಾಗಿದೆ. ಯಾಕಂದರೆ ಇಲ್ಲಿ ಡಾಟ್ ಹಿಡಿದಾಗ ನಮ್ಮದು ಕಾಮನ್ ಆಗಿ ಇದು ಹಿಂಗಾಗುತ್ತೆ. ಅವಾಗ ಏನು ಮಾಡಬೇಕಾಗುತ್ತೆ, ಇದನ್ನು ಒಂದು ಒಂದು ಕಾಲು ಇಂಚಷ್ಟು ಸ್ಟ್ರೈಟ್ ಮಾಡ್ಕೊಳ್ಳಿ, ಇಷ್ಟು ಮಾತ್ರ, ಇಲ್ಲಿಂದ ಇಷ್ಟು. ಇವಾಗ ಅಬ್ಸರ್ವ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ನೀಟಾಗಿದೆ. ಇಲ್ಲಾಂದರೆ ಈ ಈ ಕಡೆ ಬಂದ್ಬಿಡುತ್ತೆ. ಇದು ಅಷ್ಟೇ ತೋರಿಸ್ತೀನಿ ನಾನು, ಎರಡೂ ಹಂಗೆ ಇರುತ್ತೆ ಫ್ರೆಂಡ್ಸ್. ನಾವೇನು ಡಾಟ್ ಹಿಡಿತೀವಿ, ಡಾಟ್ ಹಿಡಿದಾಗ ಸ್ವಲ್ಪ ಈ ಕಡೆ ಬಂದಂಗೆ ಆಗ್ತಾ ಇರುತ್ತೆ. ಅದನ್ನು ಒಂದು ಚೂರು ಅಷ್ಟೇ, ತುಂಬ ಅಲ್ಲ, ಒಂದು ಪಾಯಿಂಟ್ ಹಿಂಗೆ ಕಟ್ ಮಾಡ್ಕೊಳ್ಳಿ, ಅವಾಗ ಕರೆಕ್ಟ್ ಆಗುತ್ತೆ ನಿಮಗೆ, ಏನು ಆ ಕಡೆ ಈ ಕಡೆ ಆಗಲ್ಲ. ಇದು ಅಷ್ಟೇ ಸೇಮ್ ನೋಡಿ, ಇದು ನೀವು ನೋಡ್ಬೋದು, ಎಳೆದ್ರೆ ಇದು ಕ್ರಾಸ್ ಥರ ಇರೋದ್ರಿಂದ ಎಳೆದ್ರೆ ಹಿಂಗೆ ಎಳ್ಕೊಳ್ಳುತ್ತೆ. ಹಂಗಾಗಿ ನಾನು ಸ್ವಲ್ಪ ಲೂಸಾಗಿ ಕೊಟ್ಕೊಂಡ್ಬರ್ತಾ ಇದ್ದೀನಿ ನೋಡಿ, ಹಿಂಗೆ ಕೊಟ್ಕೊಂಬರ್ಬೇಕು. ಇಲ್ಲಾಂದರೆ ಎಳೆದ್ರೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಅದು ಬಟ್ಟೆ. ಹಂಗಂದರೆ ಕ್ರಾಸ್ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತ ಇಲ್ಲ, ಕ್ರಾಸ್ ಬಟ್ಟೆನೇ ಕಟ್ ಮಾಡ್ಕೊಂಡಿಲ್ಲ ನಾನು. ಇಲ್ಲಿ ಲೈನ್ಸ್ಗಳು ನಿಮಗೆ ಕಾಣಿಸ್ತಾ ಇರ್ಬೋದು, ಸ್ಟ್ರೈಟ್ ಲೈನೇ ಇರೋದು, ಕ್ರಾಸ್ ಲೈನ್ ಇಲ್ಲ. ಆದರೂ ಬಟ್ಟೆ ಅದಂಗೆ ಆಗುತ್ತೆ ನೋಡಿ. ಇದಾಯಿತು. ಇಲ್ಲೂ ಅಷ್ಟೇ, ನೆಕ್ಸ್ಟ್ ಕೊಡಬೇಕಾದ್ರೂ ಅಷ್ಟೇ, ದಯವಿಟ್ಟು ಎಳೆದ್ರೂ ಇದು ಜಾಸ್ತಿ ಆಗುತ್ತೆ, ನಾನು ಎಳೆಯಲ್ಲ, ಹಂಗೆ ಕೊಟ್ಕೊಂಡು ನೀಟಾಗಿ ಬರ್ತೀನಿ. ಸೇ ಸ್ಟಾರ್ಟಿಂಗ್ನಲ್ಲಿ ಅಷ್ಟೇ ನೀಟಾಗಿ ಲಾಕ್ ಮಾಡಿ, ಯಾಕಂದರೆ ನಾವು ಓಪನ್ ಮಾಡೋಕ್ಕೆ ಹೋದಾಗ ಮತ್ತು ಇನ್ನೊಂದು ಏನು ಇಲ್ಲಿ ಬಟ್ಟೆ ಇರುತ್ತೆ ಇದನ್ನು ಸಿಗಾಕಣದೇ ಇರೋ ಥರ ನೀಟಾಗಿ ಹಿಂಗೆ ಒಳಗಡೆಗೆ ಇನ್ನು ಮಾಡಿಕೊಂಡು, ಮತ್ತು ಮೇಲ್ಗಡೆ ಬಟ್ಟೆನ ಆದಷ್ಟು ಲೂಸಾಗಿ, ಅಂದರೆ ಎಲ್ಲಕ್ಕೂ ಅಲ್ಲ, ಕೆಲವು ಸ್ಮೂತ್ ಬಟ್ಟೆ ಇರ್ತವೆ ಗೊತ್ತಾ ನಿಮಗೆ, ರೇಷ್ಮೆಲೆಲ್ಲ ಇದೇನು ಬೇಕಾಗಿಲ್ಲ. ಸ್ಮೂತ್ ಬಟ್ಟೆ ಇದ್ದಾಗ ಮತ್ತು ವೆಲ್ವೆಟ್ ಬಟ್ಟೆ ಇದ್ದಾಗ ಮತ್ತು ಜಾರ್ಜೆಟ್ ಬಟ್ಟೆಗಳು, ಇಂಥವಕ್ಕೆಲ್ಲ ನಾವು ಈ ಈ ರೂಲ್ಸನ್ನು ಫಾಲೋ ಮಾಡಬೇಕು. ಇಲ್ಲಾಂದರೆ ಎಳ್ಕೊಂಡು ಮೇಲ್ಗಡೆ ಬಟ್ಟೆ ಮೇ ಸೈಡ್ಗೆ ಹೋಗ್ಬಿಟ್ಟಿರುತ್ತೆ. ಇಲ್ಲ ಮೇಲ್ಗಡೆದು ಏನಾಗುತ್ತೆ ಅಂದರೆ ನಾವು ಹಂಗೆ ಎಳೆದ್ಕೊಡೋದ್ರಿಂದ ಏನು ಆಗುತ್ತೆ ಅಂದರೆ ಏನು ಇದಿರುತ್ತೆ, ಇದು ಕ್ರಾಸಾಗಿ ಹಿಂಗೆ ಬರ್ತಾ ಇರುತ್ತೆ. ಹಂಗಾಗಿ ಇಲ್ಲಿ ಮತ್ತೆ ಇಲ್ಲಿ ನಾನು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಎಡ್ಜಿಗೆ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಈಗ ನೋಡ್ತಾ ಇರ್ಬೋದು ಸ್ಟ್ರೈಟ್ ಸ್ಟಿಚ್ ಐತೆ, ಇಲ್ಲೂ ಅಷ್ಟೇ. ಆಮೇಲೆ ನಿಮಗೆ ಈಗ ಹಿಂಗೆ ಎಳೆದು ಸ್ಟಿಚ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಕರೆಕ್ಟಾಗಿ ಬಂದಿರುತ್ತೆ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಆಮೇಲೆ ಅಂದರೆ ಲಾಸ್ಟ್ ಫಿನಿಶಿಂಗ್ ಹಾಕಬೇಕಾದ್ರೆ ಸ್ವಲ್ಪ ಜಾಸ್ತಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಈಗ ನಾನು ಇದನ್ನು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ನೀಟಾಗಿ ನಾನು ಪ್ರೆಸ್ಸಿಂಗ್ ಮಾಡಿಕೊಂಡೆ. ಪ್ರೆಸ್ಸಿಂಗ್ ಮಾಡ್ಕೊಳೋದ್ರಿಂದ ಏನಪ್ಪ ನಿಮಗೆ ಅಂದರೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಇದು ಈ ಪಾರ್ಟ್ಗಳೆಲ್ಲ ನೀವು ಚೆನ್ನಾಗಿ ಪ್ರೆಸ್ಸಿಂಗ್ ಮಾಡಿಕೊಂಡ್ರೆ ಆಮೇಲೆ ಐರನ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಫಿನಿಶಿಂಗು ಕೂಡ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರಂಟಲ್ಲಿ ಅಗಲ ಇದೆ ಇದು, ಯಾಕಂದರೆ ಇದು ಇದ್ರ ನೆಕ್ ಆಗಿರೋದ್ರಿಂದ. ಫಸ್ಟು ಇಲ್ಲೊಂದ್ಸಲ ನೋಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಇಲ್ಲಿ ಒಂದು ಪಾಯಿಂಟು, ಮತ್ತೆ ಇನ್ನೊಂದು ಹೇಳಬೇಕು ನಿಮಗೆ. ಇಲ್ಲಿ ಒಂದು ಪಾಯಿಂಟ್ ನೋಡಿ, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾಯಿಂಟು ಜಾಸ್ತಿ ನಂಗಿದೆ, ಯಾವುದು ಈ ಕಡೆದು ಹಂಗೆ ಇರಬೇಕು. ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಯಾವ ರೀತಿ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಡಬೇಕು ಅಂತಲೂ ಕೂಡ ತೋರಿಸ್ತೀನಿ. ಯಾಕಂದರೆ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಇದು ಜಾಸ್ತಿ ಮೇಲ್ಗಡೆ ಬರೋ ಚಾನ್ಸಸ್ ಇರುತ್ತೆ, ಇದು ಬಂದು ಕೆಳಗಡೆಗೆ ಬಂದ್ಬಿಡುತ್ತೆ, ಹಂಗಾಗ್ಬಿಡುತ್ತೆ. ದಯವಿಟ್ಟು ಹಂಗೆ ಒಂದು ಪಾಯಿಂಟು ಕಡಿಮೆ ಇರಲಿ ಈ ಇದು ಈ ಪಾರ್ಟದು. ರಿಂಗ್ ರಿಂಗ್ ಏನು ಮಾಡ್ತೀವಿ ಅದು ಜಾಸ್ತಿ ಇರಲಿ. ಹುಕ್ ಪಟ್ಟಿ ಒಂದು ಒಂದು ಗೆರೆ ಅಂತೀವಲ್ಲ ಇದರೊಳಗೆ ಅಷ್ಟು ಟೇಪಲ್ಲಿ ನೋಡಿ. ಇದನ್ನು ನೀಟಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಯಾಕಂದರೆ ಇದನ್ನು ಮೇಲ್ಗಡೆಗೆ ಸ್ಟಿಚ್ ಹೋಗುತ್ತೆ, ಒಳಗಡೆಗೆ ಇನ್ ಮಾಡ್ತೀವಿ. ಹಂಗಾಗಿ ಇದನ್ನು ಅಷ್ಟೇ ನೀಟಾಗಿ ಹಿಡ್ಕೊಂಡು ನಾವು ಮೇಲ್ಗಡೆಯಿಂದ ಕೊಡಬೇಕಾಗತ್ತೆ ಸ್ಟಿಚ್ಚು. ಇದನ್ನು ಮಾಡ್ಕೊಳ್ಳಿ. ಮೇಲ್ಗಡೆ ಕೂಡ ಹಾಫ್ ಇಂಚು, ಕೆಳಗಡೆ ಕೂಡ ಹಾಫ್ ಇಂಚು ಬಟ್ಟೆ ಇರಲಿ. ಈಗ ಇದನ್ನು ನಾವೇನು ಮಾಡಬೇಕಾಗತ್ತೆ, ನೀಟಾಗಿ ಮೇಲೊಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಒಳಗಡೆಗೆ ಇದು ಇದನ್ನೇನಿರುತ್ತೆ ಇದನ್ನ ಒಳಗಡೆಗೆ ಹಿಂಗೆ ಮಾಡಿ. ನಾನು ತುಂಬ ಸಲ ತೋರಿಸಿದ್ದೀನಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಯಾವ ರೀತಿ ಹಚ್ಚೋದು ಅಂತ. ಥ್ರೆಡ್ ಪೈಪಿಂಗ್ ಮಾಡಿದಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನೋಡಿ, ಹಿಂಗೆ ಮಾಡಿಬಿಟ್ಟು ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಅನ್ನಂಗೆ ತೊಗೊಂಡಿದ್ದೀನಿ, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಕೆಲವೊಂದೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈ ಕಡೆದು ಜಾಸ್ತಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ಎಲ್ಲ ಮಾಡಬೇಡಿ.
ನಾನು ಏನು ಅಂದರೆ ಯೂಟ್ಯೂಬಲ್ಲಿ ಆಗಲೇ ನಾಲ್ಕು ವರ್ಷದಿಂದ ಇರೋದ್ರಿಂದ ನಾನು ಆಗಲೇ ಎಲ್ಲ ತೋರಿಸ್ಬಿಟ್ಟಿದ್ದೀನಿ. ಕೇಳೋದೆಲ್ಲ ಆಲ್ಮೋಸ್ಟ್ ತೋರಿಸಿರ್ತೀನಿ, ಮತ್ತೆ ಏನು ತೋರಿಸೋದು ಅಂತ ತೋರಿಸಲ್ಲ ಅಷ್ಟೇ. ನಾನು ತೋರಿಸಿದ್ದೇ ತೋರಿಸ್ಬೇಕಾಗುತ್ತಲ್ಲ ಅಂತ. ನ್ಯೂ ನ್ಯೂ ಸಬ್ಸ್ಕ್ರೈಬರ್ಸ್ ಏನಿರ್ತಾರೆ ನೋಡಿ, ಇದು ನೀಟಾಗಿ ಬಂತು. ಈಗ ಇದನ್ನು ಇದರೊಳಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಯಾವುದೇ ಇದು ಮಾಡ್ತಾ ಇಲ್ಲ, ಎಡಿಟ್ ಆ ಥರದ್ದು ಯಾವುದು ಮಾಡ್ತಾ ಇಲ್ಲ. ಈಗ ನೋಡಿ, ನಾನು ನಾನಿಲ್ಲಿ ರಿಂಗ್ ಪಟ್ಟಿನೂ ಕೂಡ ತೆಗೆದುಕೊಂಡಿದ್ದೀನಿ. ರಿಂಗ್ ಪಟ್ಟಿನ ನಾನು ಏನು ಮಾಡ್ತಾ ಇದ್ದೀನಿ, ಹಿಂಗೆ ಕೆಳಗಡೆ ಇಟ್ಕೊಬೇಕಾಗುತ್ತೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಈ ಥರದ ಬಟ್ಟೆಗಳೆಲ್ಲ ಏನಪ್ಪ ಅಂದರೆ ಹಿಂಗೆ ಒಂಥರ ದಾರ ಬಿಟ್ಕೊತಾ ಇರ್ತದೆ. ಮೇಲ್ಗಡೆ ಹಾಫ್ ಇಂಚ್ ಬಿಟ್ಬಿಟ್ಟು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಬಂದ್ಬಿಡಿ. ನಾನು ಯಾವುದನ್ನು ಕೂಡ ಎಳೀತಾ ಇಲ್ಲ, ಅಂದರೆ ಅದನ್ನು ಕೂಡ ಎಳೀಲಿಲ್ಲ, ಇದು ಈ ಬಟ್ಟೆನೂ ಕೂಡ ಎಳೀಲಿಲ್ಲ. ಸ್ಮೂತಾಗಿ ಏನಿತ್ತೋ ಅದನ್ನು ನೀಟಾಗಿ ಕೊಟ್ಕೊಂಡೆ. ಇದು ಒಳಗಡೆಗೆ ಹೋಗುತ್ತೆ, ನೀವೇನು ಇದು ಮಾಡಬೇಕು ಅಂತ ಏನಿಲ್ಲ, ಈಚೆ ಕಡೆ ಏನು ಕಾಣಿಸಲ್ಲ ಇದು. ನೋಡಿ, ಈಗ ಇದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ನಾವೇನು ಹೊಲ್ಕೊಂಡಿದ್ದೀವಿ, ಇದು ಬಂದು ನಾನು ತೆಗೆದುಕೊಂಡಿರೋದು ಒಂದು ಮೂರುವರೆ ಇಂಚ್ ಅಗಲದ ಬಟ್ಟೆಯನ್ನು ತೆಗೆದುಕೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಇದನ್ನು ಒಳಗಡೆಗೆ ನೀಟಾಗಿ ಇನ್ ಮಾಡ್ಕೊಳ್ಳಿ. ಈ ಥರ ಇನ್ ಮಾಡಿಕೊಂಡು ಮಧ್ಯಕ್ಕೆ ಏನು ನಮ್ಮ ತೋರ್ ಬೆರಳಿರುತ್ತೆ ಅದನ್ನ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಮತ್ತು ಏನು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ಅದನ್ನು ನೀಟಾಗಿ ಒಂದು ಒಂದು ಸಲ ಎರಡು ಸಲ ಸ್ಟಿಚ್ ಮಾಡ್ಕೊಳ್ಳಿ, ಎಡ್ಜಿಗೆ ಕರೆಕ್ಟಾಗಿ ಬರಲಿ. ನೋಡಿ, ಈ ನೀಟಾಗಿ ಏನು ಎಡ್ಜಲ್ಲಿರುತ್ತೆ ಸ್ಟಿಚಿಂಗ್ ಸೂಜಿ ಏನು ಈ ಪಾರ್ಟಲ್ಲಿರುತ್ತೆ, ಇದನ್ನು ನೀಟಾಗಿ ಹಿಂಗೆ ತೊಗೊಂಬನ್ನಿ. ತೊಗೊಂಬಂದು ಇಲ್ಲಿ ಒಂದು ಸ್ವಲ್ಪ ಒಂದು ಮುಕ್ಕಾಲು ಇಷ್ಟು ಬರ್ತಿದ್ದಂಗೆ ಸ್ಟಾಪ್ ಮಾಡ್ಕೊಳ್ಳಿ. ಸ್ಟಾಪ್ ಮಾಡ್ಕೊಂಡು ಈಗ ಏನು ಕೆಳಗಡೆ ಇರುತ್ತೆ, ಇಲ್ಲಿ ಎಕ್ಸ್ಟ್ರಾ ಇದೆ, ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಅಷ್ಟೇ ಇರಲಿ. ಮತ್ತು ನೋಡಿ, ಇದನ್ನು ನೀಟಾಗಿ ಒಳಗಡೆಗೆ ಏನು ಈ ಬಟ್ಟೆ ಇರುತ್ತೋ ಈ ನೇರಕ್ಕೆ ನೀಟಾಗಿ ಹಿಂಗೆ ಇಟ್ಕೊಂಡು ಹೇಳ್ಬೇಕು ಅಂದರೆ ನನ್ನ ಸ್ಟೂಡೆಂಟ್ಗಳಿಗೂ ಕೂಡ ಇದೊಂದು ಸ್ವಲ್ಪ ಕನ್ಫ್ಯೂಸ್ ಇದೆ, ಏನಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಅಂದ್ಬಿಟ್ಟು ನಾನು ಅವ್ರಿಗೂ ಹೇಳ್ತಿರ್ತೀನಿ. ಈಗೀಗ ಪರವಾಗಿಲ್ಲ, ಸುಧಾರಿಸಿದ್ದಾರೆ. ನೋಡಿ, ಈಗ ನೀಟಾಗಿ ಬಂದು ಎಡ್ಜಿಗನ ಬಂದು ಸ್ಟಾಪ್ ಮಾಡಬೇಕು. ಸೂಜಿ ಬಂದು ಬಟ್ಟೆಲೇ ಇರಬೇಕು, ನೀವು ಬಟ್ಟೆನ ಮಾತ್ರ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ನೋಡಿ ಈ ಥರ ಒಂದೆರಡು ಸಲ ರಫ್ ಮಾಡ್ಕೊಳ್ಳಿ, ಆಯಿತಾ? ಇಷ್ಟಾದಮೇಲೆ ಮತ್ತೆ ನಾವು ಒಂದು ಕಾಲು ಇಂಚ್ಗೆ ನೀಟಾಗಿ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ.
ಸ್ಟಿಚ್ ಹಾಕಿದ್ಮೇಲೆ ಇಲ್ಲಿ ನೀಟಾಗಿ ಏನು ಎಕ್ಸ್ಟ್ರಾ ಥ್ರೆಡ್ ಇರುತ್ತೋ ಅದೆಲ್ಲ ನೀಟಾಗಿ ತೆಗಿತಾ ಇದ್ದೀನಿ. ಈಗ ತೋರಿಸ್ತೀನಿ ನಾನು, ಏನು ಎರಡು ಪಾರ್ಟ್ಗಳಿತ್ತು ಅದನ್ನು ತೋರಿಸ್ತೀನಿ ನೋಡಿ. ನೋಡಿ, ಈಗ ನಾನು ಕರೆಕ್ಟಾಗಿ ಮಾಡಿದ್ದೀನಿ, ಎರಡೂ ಲೇಯರ್ಗಳನ್ನು ಮಾಡಿದ್ದೀನಿ. ಒಂದ್ರ ಮೇಲೆ ಒಂದು ಇಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದ್ರ ಮೇಲೆ ಒಂದು ಇಟ್ಟಾಗ ನೀಟಾಗಿ ಅದು ಕರೆಕ್ಟಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಇಲ್ಲಿಗೆ ಶೇಪ್ ಕರೆಕ್ಟಾಗಿ ಬರಬೇಕು ನಮಗೆ ಅಂದರೆ ನೋಡಿ, ಇದು ಬಂದು ಫ್ರಂಟ್ ನೆಕ್ಕು ನೋಡ್ತಾ ಇರ್ಬೋದು. ಅಬ್ಸರ್ವ್ ಮಾಡಿರಿ, ಕರೆಕ್ಟಾಗೈತೆ. ಎಲ್ಲೂ ಒಂಚೂರು ಮೇಲ್ಕೆ ಕೆಳಕೆ ಆ ಥರ ಆಗಲ್ಲ. ನೀವು ಒಂದು ಸ್ವಲ್ಪ ಕಡಿಮೆನಾಗ ಮಾಡಲಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ಇದು ಮೇಲ್ಗಡೆಗೆ ಹೋಗೋ ಚಾನ್ಸಸ್ ಇರುತ್ತೆ. ಇದು ತುಂಬ ಮೇಲ್ಗಡೆ, ಸಾರಿ, ಇದು ಮೇಲ್ಗಡೆಗೆ ಬಂದ್ಬಿಡುತ್ತೆ, ಹಿಂಗೆ ಬಂದ್ಬಿಡುತ್ತೆ ಶೇಪ್. ಅವಾಗ ಒಂದು ಸ್ವಲ್ಪ ಮೇಲ್ಗಡೆಗೆ ಬಂದ್ಬಿಡುತ್ತೆ ಇದು. ಹಂಗಾಗಿ ಒಂದು ಪಾಯಿಂಟು ಕಡಿಮೆ ತೆಗೆದುಕೊಳ್ಳಿ ಇದಕ್ಕಿಂತ ಥ್ರೆಡ್ ಪೈಪಿಂಗ್ ಇದ್ದಾಗ, ಥ್ರೆಡ್ ಪೈಪಿಂಗ್ ಕೊಟ್ಟಾಗ. ನಾರ್ಮಲ್ ಅಂದಾಗ ಏನೂ ಪ್ರಾಬ್ಲಮ್ ಇರಲ್ಲ. ಈಗ ನಾನು ಈ ಈ ಡಿಸೈನ್ಗೆ ನಾನು ಇದಕ್ಕೆ ಬ್ಯಾಕಲ್ಲಿ ಒಂದು ಡಿಸೈನ್ ಮಾಡ್ತಾ ಇದ್ದೀನಿ. ಆದರೆ ಅದನ್ನು ತೋರಿಸ್ತೀನಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಬ್ಯಾಕಲ್ಲಿ ಒಂದು ಸಿಂಪಲ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್, ಅದನ್ನು ಕೂಡ ನಾನು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends. ನೀವೇನು ಕೇಳ್ತೀರೋ ಅದನ್ನು ಆದಷ್ಟು ತೋರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. Thank you.